Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಅಜಿತ್ ಬರ್ಡೇನ ತುಂಬಾ ಗ್ರ್ಯಾಂಡಾಗಿ ಮಾಡಬೇಕು. ಯಾಕಂದರೆ ಅಜಿತ್ ಒಂದ್ಸಲನೂ ಬರ್ಡೇನ ಆಚರಿಸ್ಕೊಳ್ಳೋದೇ ಇಲ್ಲ. ಹಾಗಾಗಿ ನಾವು ಈ ಸಲ ಬರ್ಡೇನ ಮಾಡಲೇಬೇಕು ಅಂತ ಹೇಳಿ ಮನೆಯವರೆಲ್ಲರೂ ಕೂಡ ಮಾತಾಡಿಕೊಂಡು ಅಜಿತ್ ಬರ್ಡೇನ ಸೆಲೆಬ್ರೇಷನ್ ಮಾಡೋದಕ್ಕೆ ಅಂತ ಹೇಳಿ ಎಲ್ಲರೂ ಕೂಡ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಅಜಿತ್ಗೆ ಎಲ್ಲರೂ ಕೂಡ ಬರ್ಡೇನ ಸೆಲೆಬ್ರೇಷನ್ ಮಾಡಿದ ಖುಷಿಯಲ್ಲಿದ್ದರೆ, ಇನ್ನೊಂದು ಕಡೆ ಅಜಿತ್ ಇದ್ದವನು ತುಂಬಾ ಬೇಜಾರಲ್ಲಿರ್ತಾನೆ. ಈ ಕಡೆ ಶ್ರವಣ್ ಕೂಡ ಬೇಜಾರಲ್ಲಿರ್ತಾನೆ. ಯಾಕಂದರೆ ಅವತ್ತೇ ಶಾರದಾ ಅತ್ತೆ ಮಗಳು ಮನಸ್ವಿನಿದು ಕೂಡ ಬರ್ಡೇ ಇರುತ್ತೆ. ಅವರು ಕಳೆದೋಗಿದ್ರಿಂದ ನಾನು ಬರ್ಡೇನೂ ಕೂಡ ಮಾಡ್ಕೊಂಡಿಲ್ಲ, ಆದರೆ ಇವತ್ತು ನೀವೆಲ್ಲರೂ ಸೇರಿ ಬರ್ಡೇನ ಆಚರಿಸೋಂಗಾಗಿದೆ ಅಂತ ಹೇಳಿ ಎಲ್ಲರೂ ಕೂಡ ತುಂಬಾ ಖುಷಿಯಿಂದ ಇರ್ತಾರೆ. ಅದರಲ್ಲಿ ಈ ವಿಷಯನ ಕೇಳಿಬಿಟ್ಟು ಎಲ್ಲರೂ ಕೂಡ ತುಂಬಾ ಬೇಜಾರಲ್ಲಿ ಇರಬೇಕಾದ್ರೆ ಭೂಮಿ ಇದ್ದಳು, ಅಯ್ಯೋ ಸಾಹೇಬ್ರೆ ಏನಕ್ಕೆ ಬೇಜಾರು ಮಾಡ್ಕೊತೀರಾ, ಒಂದಿಲ್ಲ ಒಂದಿನ ಮನಸ್ವಿನಿ ಹಾಗೆ ಶಾರದಮ್ಮ ಇಬ್ಬರು ಕೂಡ ಆದಷ್ಟು ಬೇಗ ಬರೋ ಹಾಗೆ ಆ ದೇವರು ಮಾಡೇ ಮಾಡ್ತಾನೆ, ನೀವೆಲ್ಲರೂ ಕೂಡ ಆರಾಮಾಗಿರಿ ಅಂತ ಹೇಳಿದಾಗ ಭೂಮಿ ಆ ಮಾತನ್ನ ಕೇಳಿ ಅಜಿತ್ ಇದ್ದವನು ತುಂಬಾ ಆಶ್ಚರ್ಯ ಪಡ್ತಾನೆ. ಇನ್ನೊಂದು ಕಡೆ ಭೂಮಿ ಇದ್ದಳು, ಅಯ್ಯೋ ಸಾಹೇಬ್ರೆ ಇಷ್ಟೆಲ್ಲ ಬರ್ಡೇ ಆಚರಿಸಿದ್ಮೇಲೂ ನಾನು ಏನೋ ಒಂದು ಮರ್ತಿದ್ದೀನಿ ಸಾಹೇಬ್ರೆ ಅಂದಾಗ ಅಜಿತ್ ಇದ್ದವನು ಏನು ಏನು ಅಂತ ಹೇಳಿ ಕೇಳ್ತಾ ಇರ್ತಾನೆ. ಆದರೆ ಭೂಮಿ ಇದ್ದವಳು ಮನೆಯವರೆಲ್ಲರೂ ಕೂಡ ಇಷ್ಟೊಂದು ಖುಷಿಯಲ್ಲಿರಬೇಕಾದ್ರೆ ನಾನು ಏನು ಮಾತಾಡೋಕೆ ಹೋಗಬಾರ್ದು, ಆರಾಮಾಗೇ ಇರಬೇಕು, ಮನೆಯವರೆಲ್ಲರೂ ಖುಷಿನೇ ತುಂಬ ಮುಖ್ಯ ಅಂತ ಹೇಳಿ ಭೂಮಿನೂ ಕೂಡ ತುಂಬಾ ಖುಷಿಯಲ್ಲಿರ್ತಾಳೆ. ಹಾಗೆ ಎಲ್ಲರೂ ಕೂಡ ಖುಷಿಯಲ್ಲಿರಬೇಕಾದ್ರೆ ಭೂಮಿನೂ ಕೂಡ, ಅಯ್ಯೋ ಸಾಹೇಬ್ರೆ ಇಷ್ಟೆಲ್ಲ ಆಚರಣೆ ಮಾಡಾಯಿತು, ಆದರೆ ನಾನು ಒಂದು ವಿಷಯನ ಮರ್ತಿದ್ದೀನಿ, ಇರಿ ಸಾಹೇಬ್ರೆ ಬಂದೆ ಅಂತ ಹೇಳಿ ಅಲ್ಲಿಂದ ಹೋಗೋದಕ್ಕೆ ಅಂತ ಹೇಳಿ ಬರ್ತಾಳೆ. ಅಷ್ಟರಲ್ಲಿ ಶ್ರವಣ್ ಇದ್ದವನು, ಭೂಮಿ ಏನಮ್ಮ ನೀನು ಆಲ್ರೆಡಿ ಇವಾಗ 12 ಗಂಟೆ ಆಗಿದೆ, ಇವಾಗ ಎಲ್ಲಿ ಹೋಗ್ತಾ ಇದೀಯಾ ಅಂತ ಹೇಳಿದಾಗ, ಅಯ್ಯೋ ಸಾಹೇಬ್ರೆ 12 ಗಂಟೆ ಆಗಿದೆ ನಿಜ, ಆದರೆ ನಾನು ಒಂದು ವಸ್ತುನ ಮರ್ತುಬಿಟ್ಟಿದ್ದೀನಿ, ಅದನ್ನು ಸಾಹೇಬ್ರಿಗೆ ಕೊಡಬೇಕಾಗಿತ್ತು, ಆದರೆ ಅದನ್ನೇ ಮರ್ತು ಬಂದುಬಿಟ್ಟಿದ್ದೀನಿ, ಇರಿ ಸಾಹೇಬ್ರೆ ಒಂದು ನಿಮಿಷ ತರ್ತೀನಿ ಅಂತ ಹೇಳಿ ಈ ಕಡೆ ಭೂಮಿ ಹೋಗೋದಕ್ಕೆ ಅಂತ ಹೇಳಿ ಹೋಗ್ತಾಳೆ. ಅಷ್ಟರಲ್ಲಿ ಶ್ರವಣ್ ಇದ್ದವನು, ಅಯ್ಯೋ ಭೂಮಿ ಈಗ ಟೈಮ್ ಆಗಿದೆ ಅಮ್ಮ, ಬಾ ನೀನು, ಅಜಿತ್ಗೂ ಕೇಕ್ ಕಟ್ ಮಾಡ್ಸಾಯಿತು, ಹಾಗೆ ಅವನ ಬರ್ಡೇನೂ ಕೂಡ ಸೆಲೆಬ್ರೇಷನ್ ಮಾಡಾಯಿತು, ಇವಾಗ ಎಲ್ಲಿ ಹೋಗ್ತಾ ಇದೀಯಾ ನೀನು ಅಂತ ಹೇಳಿ ಹೋದಾಗ ಅಜಿತ್ ಇದ್ದವನು, ಯಾಕೆ ಮಾವ ಹಾಗೆ ಹೇಳ್ತಾ ಇದ್ದೀರಾ ಅಂತ ಹೇಳಿ ಕೇಳಿದಾಗ, ಅಯ್ಯೋ ಅಜಿತ್, ನಿನ್ನ ಹತ್ರ ಒಂದು ವಿಷಯ ಹೇಳೋದನ್ನೇ ಮರ್ತ್ಬಿಟ್ಟಿದೆ. ಇವತ್ತು ಮನಸ್ವಿನಿ ಬರ್ಡೇ ಅಂತ ನಿಮ್ಗೆಲ್ರಿಗೂ ಕೂಡ ತುಂಬಾ ಚೆನ್ನಾಗಿ ಗೊತ್ತಿದೆ. ಆದರೆ ನನ್ನ ಮಗಳಾಗೆ ನನಗೆ ಇರುವಂತಹ ಈ ಭೂಮಿ ಬರ್ಡೇನೂ ಕೂಡ ಇವತ್ತೇ. ಹಾಗಾಗಿ ಭೂಮಿ ಬರ್ಡೇನೂ ಕೂಡ ಇವಾಗ ನಾವು ಸೆಲೆಬ್ರೇಷನ್ ಮಾಡಬೇಕು ಅಂತ ಹೇಳಿದಾಗ ಎಲ್ಲರೂ ಕೂಡ ತುಂಬಾ ಆಶ್ಚರ್ಯ ಪಡ್ತಾರೆ. ಏನು ಭೂಮಿ ಬರ್ಡೇನ ನಮಗೆ ಸ್ವಲ್ಪನೂ ಕೂಡ ಗೊತ್ತೇ ಇಲ್ವಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಆಶ್ಚರ್ಯಪಟ್ಟಿದ ತಕ್ಷಣವೇ ಈ ಕಡೆ ಮನೆಯವರೆಲ್ಲರೂ ಕೂಡ ತುಂಬಾ ಖುಷಿಯಿಂದ ಭೂಮಿ ಬರ್ಡೇನ ಸೆಲೆಬ್ರೇಷನ್ ಮಾಡ್ತಾರೆ. ಅದರಲ್ಲೂ ಈ ಕಡೆ ನಚ್ಚಿ ಹಾಗೆ ಅಜಿತ್ ಇಬ್ಬರು ಕೂಡ ಭೂಮಿ ಬರ್ಡೇನ ತುಂಬಾ ಖುಷಿಯಿಂದ ಸೆಲೆಬ್ರೇಷನ್ ಮಾಡಿದಾಗ ಈ ಕಡೆ ದೇವಯಾನಿ ಕೂಡ ತುಂಬಾ ಊರ್ಕೊಳ್ತಾ ಇರ್ತಾಳೆ. ಎಲ್ಲಾದರೂ ಇವಳು ಇವಳೇ ಮಗಳು ಅಂತ ಈ ಶ್ರವಣ್ಗೆ ಗೊತ್ತಾದರೆ ಮುಗೀತು ನಮ್ಮ ಕತೆ ಅಂತ ಹೇಳಿ ಈ ಕಡೆ ದೇವಯಾನಿ ತುಂಬಾ ಕೋಪ ಮಾಡ್ಕೊಂಡಿರ್ತಾಳೆ. ಇನ್ನೊಂದು ಕಡೆ ಭೂಮಿ ಈ ಸೆಲೆಬ್ರೇಷನ್ನ ನೋಡಿ ತುಂಬಾ ಬೇಜಾರದಿಂದ, ಹೋದ ವರ್ಷ ನಮ್ಮಪ್ಪ ಇದ್ದರು, ಆದರೆ ಈ ವರ್ಷ ನನ್ನ ಜೊತೆ ನಮ್ಮಪ್ಪನೇ ಇಲ್ಲ ಅಂತ ಹೇಳಿ ತುಂಬಾ ಬೇಜಾರದಿಂದ ರೂಮ್ ಒಳಗಡೆ ಅಳ್ತಾ ಕೂತಿರ್ತಾಳೆ ಅವರಪ್ಪ ಹಾಗೆ ಅವರಮ್ಮನ ನೆನೆಸ್ಕೊಂಡು. ಅಲ್ಲಿಗೆ ಅಜಿತ್ ಬರ್ತಾನೆ. ಭೂಮಿ, ಯಾಕೆ ಅಳ್ತಾ ಇದೀಯಾ? ತುಂಬಾ ಬೇಜಾರು ಮಾಡ್ಕೊಂಡಿರೋ ಹಾಗಿದೆ, ನಿಮ್ಮಪ್ಪ ನಿಮ್ಮಮ್ಮ ನೆನಪಾದ್ರ ಅಂತ ಹೇಳಿ ಅಜಿತ್ ಕೇಳಿದ ತಕ್ಷಣವೇ ಭೂಮಿಗೆ ಇನ್ನೂ ಕೂಡ ಅಳು ಸ್ಟಾರ್ಟ್ ಆಗುತ್ತೆ. ಆಗ ಭೂಮಿ ಇದ್ದಳು, ಹೌದು ಸಾಹೇಬ್ರೆ, ಹೋದ ವರ್ಷ ನನ್ನ ಬರ್ಡೇ ದಿನ ನಮ್ಮಪ್ಪ ನನ್ನ ಜೊತೆಲೇ ಇದ್ದರು, ಆದರೆ ಈ ವರ್ಷ ನಮ್ಮಪ್ಪ ನನ್ನ ಜೊತೆ ಇಲ್ವಲ್ಲ ಸಾಹೇಬ್ರೆ ನನ್ನ ಬರ್ಡೇನ ಆಚರಿಸೋದಕ್ಕೆ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡ ಅಜಿತ್ ಇದ್ದವನು ತುಂಬಾ ಬೇಜಾರು ಮಾಡಿಕೊಂಡು ನಿಂತ್ಕೊಳ್ತಾನೆ. ಇನ್ನೊಂದು ಕಡೆ ಭೂಮಿ ಇದ್ದವಳು, ಹೌದು ಸಾಹೇಬ್ರೆ, ಈಗ ನಮ್ಮಮ್ಮನೂ ಕೂಡ ನನ್ನ ಜೊತೆ ಇಲ್ಲ, ಆದರೆ ಅವರು ಇಲ್ಲ ನಮ್ಮಪ್ಪನೂ ಇಲ್ಲ ಅಂತಂದರೆ ನನಗೆ ಈ ವಿಷಯನ ಅರಗಿಸ್ಕೊಳ್ಳೋಕ್ಕೆ ಆಗೋದೇ ಇಲ್ಲ. ಅದರಲ್ಲೂ ನಮ್ಮಮ್ಮನ ಜೈಲಿಂದ ಬಿಡಿಸೋದಕ್ಕೂ ಕೂಡ ಆಗೋದಿಲ್ವಲ್ಲ ಸಾಹೇಬ್ರೆ, ಇನ್ನು ಯಾವ ಸುಖಕ್ಕೆ ನಾನು ಈ ಬರ್ಡೇನ ಆಚರಿಸ್ಕೊಳ್ಳಿ ಅಂತ ಹೇಳಿ ಭೂಮಿ ತುಂಬಾ ಬೇಜಾರದಿಂದ ಅಳ್ತಾ ಹೇಳ್ತಾಳೆ. ಆಗ ಅಜಿತ್ ಇದ್ದವನು, ನನಗೋಸ್ಕರ ನೀನು ಬರ್ಡೇನ ಆಚರಿಸ್ಕೋಬೇಕು ಭೂಮಿ ಅಂತ ಹೇಳಿದ ತಕ್ಷಣವೇ ಭೂಮಿಗೆ ಫುಲ್ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಒಂದು ವಿಡಿಯೋ ಮುಕ್ತಾಯವಾಗಿರುತ್ತೆ. Thank you for watching.